ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಸೆಪ್ಟೆಂಬರ್ ತಿಂಗಳು ತುಲಾ ರಾಶಿ ಹಾಗೆ ವೃಶ್ಚಿಕ ರಾಶಿಯವರನ್ನು ನೋಡೋಣ. ಯಾರಿಗೆ ವಿಶೇಷವಾದಂಥ ಫಲಪ್ರಾಪ್ತಿಯಾಗುತ್ತೆ, ಯಾರಿಗೆ ಲಾಭ ಪ್ರಾಪ್ತಿ ಆಗ್ತದೆ, ಯಾರಿಗೆ ಹೆಸರು ಕೀರ್ತಿ ಸಂಪಾದನೆಯಲ್ಲಿ ಏನಾದರೂ ಸಮಸ್ಯೆಗಳು ಬರುತ್ತಾ ನೋಡೋಣ. ಮೊದಲು ತುಲಾ ರಾಶಿಯವರನ್ನ ತಗೊಳ್ಳೋಣ. ತುಲಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ ಸ್ಥಿತವಾಗಿದೆ. ಒಂದರ ಸ್ಥಾನದ ಅಂದರೆ ಒಂದು ಮತ್ತು ಹತ್ತರ ಸ್ಥಾನ, ಒಂದು ಎಂಟರ ಅಧಿಪತಿ ಆಗಿರ್ತಕ್ಕಂಥದ್ದು ಹತ್ತರ ಸ್ಥಾನಕ್ಕೆ ಕೂತಿದೆ. ಬಹಳ ವಿಶೇಷವಾಗಿ ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಬಹಳ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಹನ್ನೊಂದರ ಸ್ಥಾನದಲ್ಲಿ ಸೂರ್ಯ ಮತ್ತೆ ಬುಧ ಇದೆ, ವ್ಯಯಾಧಿಪತಿ ಬುಧ ಕೂಡ ಅಲ್ಲೇ ಇದೆ. ತುಲಾ ರಾಶಿಯವರಿಗೆ ಖಂಡಿತವಾಗಿ ಅದ್ಭುತವಾದಂಥ ಕಾಲಗಳನ್ನು ಮಧ್ಯದ ಭಾಗದವರೆಗೂ ನಾವು ನೋಡ್ಬೋದು. ಎಲ್ಲ ತಮ್ಮ ಕೆಲಸ ಕಾರ್ಯಗಳು ಸರಾಗವಾಗಿ ನಡೀತದೆ. ಹಾಗೆ ವಿಶೇಷವಾಗಿ ತುಲಾ ರಾಶಿಯವರಿಗೆ ಇನ್ನೊಂದು ಡಿಫಾಲ್ಟನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ನಿಮ್ಮ ರಾಶಿ ಅಧಿಪತಿ ಓಕೆ, ಹತ್ತರ ಸ್ಥಾನದಲ್ಲಿದೆ, ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಆದರೆ ಗುರು ಮತ್ತು ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಸಪ್ತಮ ಸ್ಥಾನದಲ್ಲಿ ರೆಟ್ರೋಗ್ರೇಡ್ ಆಗ್ತದೆ. ರೆಟ್ರೋಗ್ರೇಡ್ ಆದಾಗ ಏನಾಗ್ತದೆ, ನಿಮ್ಮ ಬಿಸ್ನೆಸ್ಸಲ್ಲಿ ಸ್ವಲ್ಪ ಮಟ್ಟಿಗೆ ಮಂದಗತಿಯ ಪ್ರಾಪ್ತಿ. ತುಲಾರಾಶಿಯವರಿಗೆ ಬಿಸ್ನೆಸ್ಸಲ್ಲಿ ಹೊಸ ಬಂಡವಾಳ ಹೂಡ್ತಾ ಇದ್ದೀರಾ, ನೋ ಚಾನ್ಸ್, ಖಂಡಿತ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಟ್ ಕೆಲಸದಲ್ಲಿ ಪ್ರಗತಿ ಆಗೋದಕ್ಕೂ ಅಥವಾ ಬಿಸ್ನೆಸ್ಸಲ್ಲೂ ಕೂಡ ವ್ಯತ್ಯಾಸಗಳಿರುತ್ತೆ. ಸ್ವಲ್ಪ ಜಾಸ್ತಿ ಒಂಚೂರು ಯೋಚನೆ ಮಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ನಿಮಗೆ ತುಲಾರಾಶಿಯವ್ರಿಗೆ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳು ರಾಜಯೋಗ ಪ್ರಾಪ್ತಿ ಆದರೂ ಸಹಿತವಾಗಿ ನಿಮಗೆ ಒಂದಷ್ಟು ಆಪತ್ತುಗಳು, ಮಿಶ್ರ ಫಲಗಳನ್ನು ನೋಡ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಇನ್ನೊಂದು ವಿಶೇಷ, ಹದಿನೈದರ ನಂತರ ಸೂರ್ಯ ಎಲ್ಲಿಗೆ ಬರ್ತಾ ಇದೆ? ಕನ್ಯಾ ರಾಶಿಗೆ ಪ್ರವೇಶ ಆಗ್ತಿದೆ. ನಾ ಲಾಭಾಧಿಪತಿ ಆಗಿರ್ತಕ್ಕಂಥ ಸೂರ್ಯ ನಷ್ಟಕ್ಕೆ ಬರ್ತಾ ಇದೆ. ನೀವು ಇಲ್ಲಿಗೆವರೆಗೂ ಬಂದಿರತಕ್ಕಂಥ ಎಲ್ಲ ಸಾಧನೆಗಳನ್ನು ಸಹಿತವಾಗಿ ವ್ಯಯ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆ ನೋಡಿ, ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಕುಜ ಹನ್ನೆರಡರ ಸ್ಥಾನದಲ್ಲಿದೆ. ಇಲ್ಲಿ ನೋಡಿ, ವಿಶೇಷವಾಗಿ ತುಲಾರಾಶಿಯವರಿಗೆ ಎಚ್ಚರಿಕೆ ಏನಪ್ಪಾ ಅಂದರೆ, ಸೆಪ್ಟೆಂಬರ್ ಮಧ್ಯಭಾಗದಿಂದ ಮನಸ್ತಾಪಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ, ಖರ್ಚುಗಳನ್ನು ಪ್ರಮಾಣ ಕಡಿಮೆ ಮಾಡಿ. ಹನ್ನೆರಡರ ಸ್ಥಾನ ವ್ಯಯಸ್ಥಾನ ಅಂತ ಕರಿತೀವಿ. ಸಾಂಸಾರಿಕ ಜೀವನದಲ್ಲೂ ಸಮಸ್ಯೆ ಬರ್ತಕ್ಕಂಥದ್ದು, ಕ್ಲ್ಯಾಶಸ್ ಆಗ್ತಕ್ಕಂಥ ಸನ್ನಿವೇಶಗಳು ತುಲಾರಾಶಿಯವರಿಗೆ ಬರ್ತಕ್ಕಂಥ ಸನ್ನಿವೇಶ ಇದೆ. ನಿಮಗೆ ಪಂಚಮ ಸ್ಥಾನದಲ್ಲಿ ಯಾರು ಕೂತಿದೆ? ಶನಿ ಕೂತಿದೆ. ಬುದ್ಧಿಯಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ವಕ್ರನಾಗ್ಬೋದು. ಪಂಚಮ ಸ್ಥಾನ ನಾವು ಬುದ್ಧಿ ಅಂತ ಕರೆದ್ವಿ. ಬುದ್ಧಿಯ ಸ್ಥಾನ ವಕ್ರಸ್ಥಿತವಾಗಿರ್ತಕ್ಕಂಥ ಶನಿ ನಿಮಗೆ ಮಂದಗತಿಯ ಬುದ್ಧಿಯನ್ನು ಪ್ರಾಪ್ತಿ ಮಾಡ್ಬೋದು. ಇನ್ನೊಂದು ವಿಶೇಷ, ತುಲಾರಾಶಿಯಲ್ಲಿ ಕೇತು ಇದೆ. ಈ ಕೇತು ಏನು ಮಾಡುತ್ತೆ ಅಂದರೆ, ನಿಮ್ಮ ಆಲೋಚನೆಗಳೇನಾದರೂ ವಿಭಿನ್ನವಾಗಿದ್ದಾಗ ನಿಜವಾಗ್ಲೂ ನಿಮ್ಮ ಹೆಸರು ಕೀರ್ತಿಯಲ್ಲೇ ಕೂಡ ನಿಮಗೆ ಕಳಂಕ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಶುಕ್ರ ಹತ್ತರ ಸ್ಥಾನದಲ್ಲಿ ಓಕೆ, ನಿಮಗೆ ದ ದಶಮ ಸ್ಥಾನದಲ್ಲಿ ವಿಶೇಷ ಫಲಪ್ರಾಪ್ತಿ ಆದರೂ ಸಹಿತವಾಗಿ ನಿಮ್ಮ ಆಲೋಚನಾ ಶಕ್ತಿಯಲ್ಲಿ ಏನಾದರೂ ವಕ್ರದೃಷ್ಟಿ ಮತ್ತೊಂದು ದುರಾಲೋಚನೆಗಳು ಬಂತೋ ಭಾಳ ಸಮಸ್ಯೆಗಳನ್ನು ತಂದ್ಕೊಡ್ಬೇಕಾಗುತ್ತೆ. ನೋಡಿ, ಸಪ್ತಮ ಸ್ಥಾನ ನಾವು ಕಳತ್ರ ಸ್ಥಾನ ಅಂತ ನಾವು ನೋಡಿದ್ವಿ. ಹನ್ನೆರಡರ ಸ್ಥಾನ ನಿಮಗೆ ಗೊತ್ತಿದ್ದಾಗೆ ಮಲೀನತ ಸ್ಥಾನ, ತ್ರಿಕ್ಸ್ಥಾನ, ದುಷ್ಟಸ್ಥಾನ ಅಂತ ನಾವು ಕರೆದ್ವಿ. ಅಲ್ಲಿ ಏನಾದರೂ ಈ ಕ್ರೂರಗ್ರಹಗಳ ಪ್ರಾಪ್ತಿ ಆದರೆ ಭಾಳ ವಿಶೇಷವಾದಂಥ ಸಮಸ್ಯೆಗಳನ್ನು ಎದುರಿಸ್ಬೇಕಾಗುತ್ತೆ. ಹಾಸ್ಪಿಟಲೈಸ್ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಏಳು ನಮಗೆ ಒಂದು ಏನು ಮನೆಯ ಸ್ಥಾನ ಆಗಿರ್ಬೋದು, ವ್ಯಾಪಾರ ಸ್ಥಾನ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಪ್ರಯತ್ನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಒಂಬತ್ತರ ಸ್ಥಾನದ ಸ್ಥಾನವನ್ನು ನಾವು ನೋಡಿದಾಗ ಬುಧ ಕೂಡ ನಿಮಗೆ ಲಾಭಸ್ಥಾನದಲ್ಲಿ ಲಾಭ ಒಂದು ಕಡಿಮೆ ಪ್ರ ಪ್ರಾಪ್ತಿ ಆಗ್ತದೆ. ಒಂಬತ್ತರ ಸ್ಥಾನದ ಅಧಿಪತಿ ಹನ್ನೊಂದರ ಸ್ಥಾನದಲ್ಲಿದೆ ತುಲಾರಾಶಿಯಲ್ಲಿ. ಆ ತುಲಾರಾಶಿಯ ಅಧಿಪತಿ ತುಲಾರಾಶಿಯ ಒಂದು ಒಂಬತ್ತರ ಸ್ಥಾನದ ಅಧಿಪತಿ ಬುಧ ಕೂಡ ನಿಮಗೆ ಹನ್ನೊಂದರ ಸ್ಥಾನದಲ್ಲಿ ಸ್ಥಿತವಾಗಿದೆ. ಅದು ಕೂಡ ಸ್ವಲ್ಪ ಮಟ್ಟಿಗೆ ನಿಮಗೆ ಮಂದಗತಿಯನ್ನು ಕೊಡುತ್ತೆ. ಹನ್ನೆರಡರ ಸ್ಥಾನದ ಅಧಿಪತಿಯೂ ಸಹ ಬುಧ ಆಗೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಲಾಭಸ್ಥಾನದಲ್ಲಿ ಲಾಭದಲ್ಲೂ ಕೊರತೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ತುಲಾರಾಶಿಯವರು ಆದಷ್ಟು ಜಾಗರೂಕತೆಯನ್ನು ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ದುರ್ಗಾ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಇಲ್ಲಾಂದರೆ ಸಮಸ್ಯೆಗಳನ್ನು ನೀವು ತುಂಬಿಕೊಂಡು ಬರಬೇಕಾಗ್ತಕ್ಕಂಥ ಸನ್ನಿವೇಶ ಜಾಸ್ತಿ ಇರುತ್ತೆ. ವೃಶ್ಚಿಕ ರಾಶಿ ನೋಡೋಣ. ವೃಶ್ಚಿಕ ರಾಶಿಯವ್ರಿಗೆ ನಿಮ್ಮ ರಾಶಿ ಅಧಿಪತಿ ಬಹಳ ವಿಶೇಷವಾಗಿ ಲಾಭಸ್ಥಾನದಲ್ಲಿದೆ ನೋಡಿ. ಹಾಗೆ ಆರರ ಸ್ಥಾನದಲ್ಲಿ ರಾಹು ಗುರು ಇದ್ದಾರೆ. ಗುರು ರೆಟ್ರೋಗ್ರಾಡ ಸಹಿತ ಸಹಿತವಾಗಿ ಆರ ಸ್ಥಾನದಲ್ಲಿ ರಾಹು ಬಲವಾಗಿದೆ. ರಾಹು ಬಲ ಏನಾಗ್ತದೆ ನಿಮಗೆ ಶತ್ರುವಿನ ನಾಶ, ಕೆಲಸ, ಉಪಚಯ ಸ್ಥಾನ ಅಂತ ಎಲ್ಲ ಕರೆದ್ವಿ. ಕುಜ ಲಾಭ ಸ್ಥಾನದಲ್ಲಿದೆ, ಸೂರ್ಯ ಲಾಭಸ್ಥಾನಕ್ಕೆ ಬರುತ್ತೆ. ಶುಕ್ರ ಸಹಿತವಾಗಿ ಒಂಬತ್ತರ ಸ್ಥಾನದಲ್ಲಿ ಸೀದನಾಗಿದ್ದಾನೆ. ವಿಶೇಷವಾಗಿ ನಾನು ಹೇಳಿಕೊಟ್ಟಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗೆ ನಿಮ್ಮ ಎಲ್ಲ ಪ್ರಯತ್ನಗಳು ಯಶಸ್ವಿಯ ಕಾಲ. ಸೆಪ್ಟೆಂಬರ್ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿಯನ್ನು ನಿಮಗೆ ಒದಗಿಸ್ಕೊಡ್ತದೆ. ಎಲ್ಲ ಕಾರ್ಯಗಳು ಕೂಡ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸನ್ನಿವೇಶಗಳು ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ಆಗ್ತದೆ. ದಶಮ ಸ್ಥಾನದಲ್ಲಿ ಸೂರ್ಯ ಇದ್ದಾನೆ, ಜೊತೆಗೆ ಹದಿನೈದರ ನಂತರ ಲಾಭಸ್ಥಾನಕ್ಕೆ ಬರ್ತದೆ. ಬಹಳ ನಿಮ್ಮ ಪ್ರಯತ್ನದಲ್ಲಿ ಎಲ್ಲ ಅದ್ಭುತವಾದಂಥ ಲಾಭಗಳನ್ನು ನೀವು ವೃಶ್ಚಿಕ ರಾಶಿಯವರು ನೋಡ್ತೀರಾ. ಆದಷ್ಟು ಕೂಡ ವೃಶ್ಚಿಕ ರಾಶಿಯವರು ಒಂದೇ ಒಂದು ಒಂದು ಡಿಫಾಲ್ಟ್ ಏನಪ್ಪಾ ಅಂದರೆ ಈ ಒಂದು ಕಾರ್ಯಗಳನ್ನು ನೀವು ಮಾಡಲೇಬೇಕಾಗ್ತದೆ. ಯಾವ ಕಾರ್ಯ ಗುರುಗಳೇ? ಆದಷ್ಟು ಬಡವರಿಗೆ ಹುರುಳಿಕಾಳನ್ನು ದಾನ ಕೊಡ್ತಕ್ಕಂಥ ಸಾಧ್ಯ ಕೊಡಿ. ಕೊಟ್ಟು ಕೊಡೋದ್ರಿಂದ ನಷ್ಟಗಳ ಪ್ರಮಾಣ ಕಡಿಮೆ ಆಗುತ್ತೆ, ಅಕಸ್ಮಾತ್ ಬರ್ತಕ್ಕಂಥ ಆಪತ್ತುಗಳ ಪ್ರಮಾಣ ಕಡಿಮೆ ಆಗುತ್ತೆ. ಮಂಗಳವಾರಗಳಂದು ತಪ್ಪದಲೇ ನೀವು ಗಣಪತಿಯ ದೇವಸ್ಥಾನಕ್ಕೆ ಗಣಪತಿಯ ಆರಾಧನೆಯನ್ನ ಮಾಡ್ತಕ್ಕಂಥದ್ದು, ಕೆಂಪು ಪುಷ್ಪಗಳಿಂದ ಗಣಪತಿಯನ್ನ ಪೂಜೆ ಮಾಡೋದ್ರಲ್ಲಿ ವಿಶೇಷ ಲಾಭ ಪ್ರಾಪ್ತಿ ಆಗ್ತದೆ. ಇಷ್ಟು ಒಂದು ತುಲಾ ಮತ್ತೆ ವೃಶ್ಚಿಕ ರಾಶಿಯವರ ಸೆಪ್ಟೆಂಬರ್ ಮಾಸದ ಭವಿಷ್ಯವನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ವಿಶೇಷವಾಗಿ ಯಾರಿಗೆ ಏನು ಸಮಸ್ಯೆ ಇದೆಯೋ ಅದನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.